ಅಬ್ಬಾ, ಎಷ್ಟು ದೊಡ್ಡದಿದೆ ಈ ಎಲೆಗಳು. ನೀವು ನೋಡ್ಲಿಕ್ಕಿರಲಿಲ್ಲ ಇದು ಯಾವ ಎಲೆ ಅಂತ, ನಿಜ ನನಗೆ ಗೊತ್ತಿರಲಿಲ್ಲ. ಈ ಎಲೆಗಳು ನೋಡಿದ ಮೇಲೆ ಅಜ್ಜಿ ಶನಿವಾರ ಸಂತೆಯಿಂದ ಅಜ್ಜಿ ಬಂದಿದ್ದರು. ಸೊ ಆ ಕಡೆ ಎಲ್ಲ ಈ ಥರ ಎಲ್ಲ ಮಾಡ್ತಾರಂತೆ, ಈ ಥರ ಎಲೆ ಬಂದು. ನಾವು ಇದನ್ನು ಕೆಸದ ದಂಟು ಅಂತ ಕರಿತೀವಿ, ಆ ಕಡೆನೂ ಕೂಡ ಕೆಸದ ದಂಟು ಅಂತೀವಿ. ಬಟ್ ಅದರಲ್ಲಿ ಗೆಡ್ಡೆ ದಪ್ಪ ಬರಲ್ಲಂತೆ, ಕೆಳಗಡೆ ಗೆಣಸು ಥರ ಬರುತ್ತಲ್ಲ ಆ ಥರ ಎಲ್ಲ ಬರಲ್ಲಂತೆ. ಇದನ್ನು ಸೊಪ್ಪನ್ನು ಬೇಯಿಸ್ಕೊಂಡು ಸಾಂಬಾರು ಕೂಡ ಮಾಡ್ತಾರಂತೆ, ಪಲ್ಯ ಮಾಡ್ತಾರಂತೆ. ಬಟ್ ನಮಗೆ ಗೊತ್ತಿರಲಿಲ್ಲ ಇದರಲ್ಲೂ ಕೂಡ ಯೂಸ್ ಮಾಡ್ಬೋದು ನಾವು, ಸಾಂಬಾರಿಗೆ ಪಲ್ಯಕ್ಕೆ ಎಲ್ಲ ಯೂಸ್ ಮಾಡ್ಬೋದು ಅಂತ. ಅಜ್ಜಿ ತಂದಿದ್ದನ್ನ ನೋಡಿ ನನಗೆ ನಿಜ ಇಷ್ಟು ದೊಡ್ಡ ಎಲೆಯಲ್ಲಿ ಎಷ್ಟು ಜನ ಊಟ ಮಾಡೋದು, ತುಂಬ ಜನಕ್ಕೆ ಅಂದರೆ ಮದುವೆ ಮನೆ ಮಾಡೋ ಥರ ತಂದಿದ್ದಾರಲ್ಲ ಅಂತ ಒಂದೊಂದೇ ಎಲೆನೇ ಅಳ್ದು ಅಳ್ದು ನೋಡ್ತಾ ಇದ್ದೆ. ಅಜ್ಜಿ ಕೇಳ್ತಾ ಇದ್ದೆ, ಎಲೆ ಸಾಲದು ಅಂತ ನೀವು ಅದರದ್ದು ತೊಟ್ಟು ಬರುತ್ತಲ್ಲ, ಅಂದರೆ ಕಡ್ಡಿ ಬರುತ್ತಲ್ಲ ಅದರಲ್ಲೇ, ಅದನ್ನು ಕೂಡ ಸೋಸ್ತಾ ಇದ್ರು ಅಜ್ಜಿ. ನಾನು ಇದೆಲ್ಲ ಏನಕ್ಕೆ ಮಾಡ್ತಾ ಇದ್ದೀರಾ, ಇಷ್ಟೊಂದು ಏನು ಮದುವೆ ಮನೆಗೆ ತಂದಿರಂಗೆ ತಂದಿದ್ದೀರಾ ಅಜ್ಜಿ ಅಂತ ಕೇಳ್ತಾ ಇದ್ದೆ. ಅಜ್ಜಿ ಇಲ್ಲ, ನಾನು ಮಾಡಿಕೊಡ್ತೀನಿ ನೋಡು, ನೋಡಿದ ಮೇಲೆ ಗೊತ್ತಾಗುತ್ತೆ ನಿನಗೆ ಅದು ಯಾವ ರೀತಿ ಅಂತ ಅಂತ ಹೇಳಿದರು. ಸೊ ನಾನು ಲಾಸ್ಟ್ ತನಕನೂ ಅವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ವೀಡಿಯೋ ಮಾಡಿಕೊಂಡು ನೋಡ್ತಾ ಇದ್ದೆ. ಸೊ ಬನ್ನಿ ಫ್ರೆಂಡ್ಸ್, ಅವ್ರು ಯಾವ ರೀತಿ ಅಂತ ಮಾಡಿದರು. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೆಸದ ಎಲೆ ಅಂದರೆ ಕೆಸದ ದಂಟು ಅಂತ ಕರೀತಾರಲ್ವ, ಅದೇ ಥರ ಕೆಸದ ಎಲೆಯಿಂದ ಯಾವ ರೀತಿ ಸಾಂಬಾರು ಮಾಡೋದು ಅನ್ನೋದನ್ನು ಅಜ್ಜಿ ನಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ನಾನು ಅದನ್ನು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಫಸ್ಟಿಗೆ ಈ ಎಲೆಯೆಲ್ಲ ಏನಿದೆ ಅದನ್ನು ಸಪ್ರೇಟ್ ತೆಗೆದಿಟ್ಕೊಂಡು ಅದರಲ್ಲಿ ಕಡ್ಡಿ ಬರುತ್ತೆ ಸ್ವಲ್ಪ ಉದ್ದ, ಆ ಕಡ್ಡಿನ ನೀಟಾಗಿ ಸೋಸ್ಕೊತಾ ಇದ್ದಾರೆ. ನಾವು ಗೆಣಸು ಥರ ಬರೋ ದಂಟನ್ನು ನೋಡಿದ ಅಂದರೆ ಅದ್ರ ಕೆಳಗಡೆ ಬರೋಂಥ ಗೆಣಸು ಥರ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ಟು ಅವ್ರು ಹೇಳಿದರು ಇದು ತುಂಬ ದಪ್ಪ ಬರಲ್ಲ, ಸ್ವಲ್ಪ ಅಷ್ಟೇ, ಒಂದು ಸಣ್ಣದಾಗಿ ಬರುತ್ತೆ ಅಷ್ಟೇ. ಇದ್ರ ಎಲೆನೇ ನಮ್ಮ ಕಡೆ ಎಲ್ಲ ಸಾಂಬಾರು ಮಾಡೋಕ್ಕೆ, ಪಲ್ಯ ಮಾಡಲಿಕ್ಕೆ ಎಲ್ಲ ಯೂಸ್ ಮಾಡ್ತಾರೆ. ನಿಮಗೆ ಗೊತ್ತಿಲ್ಲ, ಇದನ್ನು ಮಾಡಿ ತೋರಿಸ್ತೀನಿ, ಆಮೇಲೆ ಟೇಸ್ಟ್ ನೋಡಿ ನೀವೇ ಹೇಳ್ತೀರಾ ಅಂತ ಹೇಳಿದರು. ಸರಿ, ಗೊತ್ತಿಲ್ಲ, ನೀವು ಹೇಳ್ಕೊಟ್ಟು ನಾನು ಏನೋ ಒಂದು ಮಾಡೋದು ಬೇಡ ಅಜ್ಜಿ, ನೀವೇ ಮಾಡಿ, ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ, ಅಂದರೆ ಇನ್ನೊಂದು ಸಲ ಏನಾರು ತರಿಸ್ಕೊಂಡಾಗ ಎಲೆನ ನಾನು ಮಾಡ್ತೀನಿ, ನೀವು ಮಾಡಿ ನಾನು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿ ಅವ್ರು ಮಾಡೋ ತನಕನೂ ನಾನು ಆ ಕಡೆ ಈ ಕಡೆ ಎಲ್ಲೂ ಹೋಗಿಲ್ಲ. ಯಾಕಂದರೆ ಕ್ಯೂರಿಯಾಸಿಟಿ ಇತ್ತು, ಇಷ್ಟು ದೊಡ್ಡ ಎಲೆನಲ್ಲೂ ಕೂಡ ಏನಾದರೂ ಮಾಡ್ಬೋದಾ, ಆಮೇಲೆ ಇದನ್ನೆಲ್ಲ ಬೇಯಿಸಿದ ಮೇಲೆ ಎಷ್ಟಾಗ್ಬೋದು ಅಂತ. ಬಟ್ ಅಜ್ಜಿ ಹೆಚ್ಚಿದ ಮೇಲೆ ನೋಡ್ತೀವಿ, ಒಂದು ಬಾಣಲಿನಲ್ಲಿ ಅಷ್ಟೇ ಆಗಿದ್ದು. ನೋಡ್ತಾ ಇರ್ಬೋದು, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಬಾಣಲಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಅಷ್ಟೇ ಆಗಿದ್ದು. ಇದೇನಪ್ಪ ಇದು ಅಷ್ಟಿಷ್ಟು ದೊಡ್ಡ ಎಲೆಗಳಿದ್ವು, ಇದು ನೋಡಿದರೆ ಇಷ್ಟೇ ಆಗಿತ್ತಲ್ಲ ಅಂತ ಅಂದ್ಕೊಂಡೆ. ಬೇಯಿಸಿದ ಮೇಲೆ ನೋಡಬೇಕು ಫ್ರೆಂಡ್ಸ್ ನೀವು, ಇದು ನೋಡಲಿಕ್ಕೆ ಇಷ್ಟು ಕಾಣಿಸ್ತಾ ಇದೆ, ಬೇಯಿಸಿದ ಮೇಲೆ ಇನ್ನೂ ಕಡಿಮೆ ಆಗೋಗುತ್ತೆ. ಇವಾಗ ಹೇಳು, ನಾನು ಮದುವೆ ಮನೆಗೆ ತಂದಿದ್ದೀನಾ ಅಥವಾ ಮನೆಗಷ್ಟೇ ತಂದಿದ್ದೀನಾ ಅಂತ ಹೇಳಿದರು. ನನಗೆ ಆಶ್ಚರ್ಯ ಆಯಿತು. ಮತ್ತೆ ನೋಡುವ ಅಂತ ನೋಡ್ತಾ ಇದ್ದೆ. ಹಾಗೆಯೇ ಅಜ್ಜಿ ನೀರನ್ನ ಕುದಿಯೋಕ್ಕಿಟ್ಟಿದ್ರು. ಆಮೇಲೆ ಕುದಿಯೋ ನೀರೊಳಗಡೆ ಆ ಸೊಪ್ಪು ಕಡ್ಡಿ ಏನೆಲ್ಲ ಸೋಸ್ಕೊಂಡಿದ್ರು ಅದನ್ನೆಲ್ಲ ಕ್ಲೀನಾಗಿ 2-3 ಸಲ ತೊಳ್ಕೊಂಡು ಅದನ್ನು ನೀರಿನಲ್ಲಿ ಬೇಯಲಿಕ್ಕೆ ಹಾಕಿದ್ದಾರೆ.
ಸೊ ಅದು ಬೇಯೋ ಅಷ್ಟರಲ್ಲಿ ನಾವು ಒಂದು ಸಾಂಬಾರಿಗೆ ಒಗ್ಗರಣೆ ಅಂದರೆ ಖಾರ ಏನು ಮಸಾಲ ರುಬ್ಕೊಬೇಕು ಅದು ರುಬ್ಕೊಳ್ಳೋಣ ಅಂತ ಹೇಳಿದರು. ಅವ್ರು ಹೇಳ್ದಾಗೆ ಅವ್ರು ಹಾಕ್ತಾ ಇರೋಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಒಂದು ಅರ್ಧ ಹೋಳಷ್ಟು ಕಾಯಿನ ತಗೊಂಡಿದ್ದೀನಿ. ಇಲ್ಲಿ ಕಾಯಿನೇ ಟೇಸ್ಟ್ ಅಂತೆ ಸಾಂಬಾರಿಗೆ, ಅದಕ್ಕೋಸ್ಕರ. ಹಾಗೆಯೇ ಒಂದು ಈರುಳ್ಳಿನ ಹೆಚ್ಚಾಕಿದ್ದಾರೆ. ಇದಕ್ಕೆ ನಾವು ಅಚ್ಚ ಖಾರದ ಪುಡಿನ ಬಳಸ್ತಾ ಇಲ್ಲ, ಯಾಕಂದರೆ ಹಸಿರು ಮೆಣಸಿನ್ಕಾಯಿನೇ ಬೇಯಲಿಕ್ಕೆ ಹಾಕ್ತಾರೆ. ಅಂದರೆ ಹಸಿರು ಮೆಣಸಿನ್ಕಾಯಿನೇ ಹಾಕಿ ರುಬ್ಕೊತಾರೆ ಇವರು, ಅದಕ್ಕೋಸ್ಕರ ಖಾರದ ಪುಡಿ ಬೇಡ ಅಂತ ಹೇಳಿದರು. ಒಂದು ಈರುಳ್ಳಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ 2ರಿಂದ 3 ಸ್ಪೂನಷ್ಟು ನಾನು ತಗೊಳ್ತಾ ಇದ್ದೀನಿ ಧನಿಯಾ ಪೌಡ್ರು. ನಾವು ಸಾಂಬಾರು ಪೌಡ್ರು ಅಂತೀವಿ, ಅವರು ಧನಿಯಾ ಪೌಡ್ರು ಅಂತ ಕರೀತಾರೆ. ಸೊ ಅದನ್ನು ಕೂಡ ಹಾಕ್ಕೊಂಡಿದ್ವಿ. ನೆಕ್ಸ್ಟಿಗೆ ನಾನು ಇಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಮಸಾಲ ರುಬ್ಕೊಂಬರೋಣ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ತುಂಬ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಬೇಕು. ಅಜ್ಜಿ ನೋಡ್ತಾ ಇದ್ದಾರೆ ಇಲ್ಲಿ ಸೊಪ್ಪು ಬೆಂದಿದ್ಯಾ ಇಲ್ಲ ಅಂತ. ಇನ್ನೂ ಸ್ವಲ್ಪ ಬೇಯಬೇಕು ಅಂತ ಬೇಯಲಿಕ್ಕೆ ಇಟ್ಟಿದ್ರು. ಅಷ್ಟರಲ್ಲಿ ನೀನು ರುಬ್ಕೊಂಬ, ಸಾಂಬಾರಿಗೆ ಮಸಾಲೆ ಏನು ಬೇಕು ರುಬ್ಕೊಂಬ, ನಾನು ಅಷ್ಟರಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊತೀನಿ ಅಂತ ಹೇಳಿದರು. ಆವಾಗೆಲ್ಲ ಅಜ್ಜಿಯರು ಮಾಡ್ತಾ ಇದ್ದಿದ್ದು ಅಡುಗೆ ಬಗ್ಗೆ ನಮಗೆ ಕ್ಯೂರಿಯಾಸಿಟಿ. ಇವಾಗಲೇ ನಾವು ಅದು ಏನೇನೋ ಮಸಾಲ ಪೌಡ್ರುಗಳನ್ನೇ ಬಳಸ್ತಾ ಇರಲಿಲ್ಲ ಅಜ್ಜಿಯವರು, ಹಾಗೆ ಮಾಡ್ತಾಯಿದ್ರು, ಅಷ್ಟು ಟೇಸ್ಟ್ ಇರ್ತಾಯಿತ್ತು ಅಡುಗೆ. ಬಟ್ ಇವಾಗೆಲ್ಲ ಮಸಾಲ ಪೌಡ್ರುಗಳನ್ನ ಹಾಕಿದ್ರಷ್ಟೇ ಸಾಂಬಾರು ಟೇಸ್ಟ್ ಬರೋದು, ಇಲ್ಲ ಅಂದರೆ ಅದ್ರ ಟೇಸ್ಟೇ ಇಲ್ಲ, ಊಟ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಆ ಥರ ಇರುತ್ತೆ. ಬಟ್ ಅಜ್ಜಿ ಯಾವುದೇ ರೀತಿ ಪೌಡ್ರುಗಳನ್ನ ಅಂದರೆ ಮಸಾಲೆ ಪೌಡ್ರುಗಳನ್ನ ಬಳಸ್ದೇನೆ ಮನೆಯಲ್ಲೇ ಸಿಗುವಂಥದ್ದನ್ನ ಹಾಕಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಸೊಪ್ಪು ಬೆಂದಿದೆ, ಇವಾಗ ತೆಗ್ದಿಟ್ಬಿಡೋಣ ಅಂತ ಕೆಳಗಡೆ ಇಟ್ಟು ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಹಾಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಕೂಡ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀವಿ. ಇದರಲ್ಲಿ ನಾವು ಮೆಣಸಿನ್ಕಾಯಿನೂ ಕೂಡ ಹಾಕಿದ್ದೀವಿ. ಇಲ್ಲಿ ಮುಂಚೆ ಎಲ್ಲ ಸಿಗ್ತಾಯಿತ್ತು ಈ ಕೆಂಪುಗೆ ಮತ್ತು ಯೆಲ್ಲೋ ಕಲರು, ವೈಟ್ ಕಲರು, ಹಾಗೆ ಗ್ರೀನ್ ಕಲರು, 4-5 ಕಲರ್ನಲ್ಲಿ ಚಿಕ್ಕ ಚಿಕ್ಕ ಒಂದು ಚುರುಕು ಮೆಣಸಿನ್ಕಾಯಿ ಅಂತ ಅನ್ನಿವ ನಾವು. ನಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಆ ಥರ ಚುರುಕು ಮೆಣಸಿನ್ಕಾಯಿ ಅಂತ ಕರಿತಾ ಇದ್ವಿ. ಬಟ್ ಇದನ್ನು ಚಿಕ್ಕ ಮೆಣಸಿನ್ಕಾಯಿ ಆ ಥರದ್ದು ಅಲ್ಲಿ ಅವ್ರ ಕಡೆ ಅವ್ರ ಊರಲ್ಲಿ ಸಿಗೋದಂತೆ ಅಜ್ಜಿ ತಂದಿದ್ರು. ಅದನ್ನು ಕೂಡ ಹೆಚ್ಚಾಕಿದ್ದಾರೆ. ಅದು ಖಾರ ಜಾಸ್ತಿ ಬರುತ್ತೆ, ಹಾಗೆ ಸ್ವಲ್ಪನೇ ಹಾಕಿದ್ರೆ ಸಾಕು. 2ರಿಂದ 3 ಹಾಕಿದರೆ ಒಂದು 3ರಿಂದ 4 ಜನ ಊಟ ಮಾಡುವಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟಾಗುತ್ತೆ. ಸೊ ಅದನ್ನು ಕೂಡ ಹಾಕಿದ್ರು ಅಜ್ಜಿ, ಹಂಗಾಗಿ ಕಾಣಿಸ್ತಾ ಇಲ್ಲ ಇಲ್ಲಿ. ನಂತರ ಏನು ಬೇಯಿಸಿದಂಥ ಸೊಪ್ಪೇನಿದೆ, ಸೊಪ್ಪು ನೀರು ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾವು ರುಬ್ಬಿದಂಥ ಮಸಾಲನೂ ಕೂಡ ಅದರಲ್ಲೇ ಮಿಕ್ಸ್ ಮಾಡ್ತಾ ಇದ್ದಾರೆ ಅಜ್ಜಿ. ತುಂಬ ಜಾಸ್ತಿ ಏನು ಬೇಡ, ಇದನ್ನು ರೊಟ್ಟಿಗೆ, ದೋಸೆಗೆ, ಪೂರಿಗೆ, ಹಾಗೆ ಚಪಾತಿಗೆ, ಹಾಗೆ ಬಂದು ರೈಸ್ಗೆ, ಮುದ್ದೆಗೆ, ಯಾವುದಕ್ಕೆ ಬೇಕಾದ್ರೂ ನೀನು ಕಾಂಬಿನೇಷನ್ನಾಗಿ ಊಟ ಮಾಡ್ಬೋದು. ನೀನು ಊಟ ಮಾಡಿ ನೋಡು, ಆಮೇಲೆ ಹೇಳ್ತೀಯಾ ಅಂತ ಇದ್ರು. ಬಟ್ ನನಗೆ ಗೊತ್ತಿರಲಿಲ್ಲ ಇದೇನಪ್ಪ ಇದು ಹೊಸ್ದಾಗಿ ಎಲ್ಲ ಅಡುಗೆ ಮಾಡ್ತಾರೆ, ತಿನ್ನೋಕ್ಕಾದ್ರೂ ಬರುತ್ತಾ ಇಲ್ವಾ ಅಂತ ಎಲ್ಲ ಯೋಚನೆ ಮಾಡಿಕೊಂಡೆ ವಿಡಿಯೋ ಮಾಡ್ಕೊತಾ ಇದ್ದೆ. ಅದು ಸ್ವಲ್ಪ ಕುದಿ ಬರಬೇಕು, ಅಂದರೆ ಅದು ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನೋ ಟೈಮ್ನಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣ ನೆನೆಹಾಕಿ ಇಟ್ಕೊಂಡಿದ್ರು. ಆ ಹುಣ್ಸೆಹಣ್ಣಿನ ರಸ ಕೂಡ ಬಿಡ್ತಾರೆ ಇವಾಗ. ಹುಣ್ಸೆಹಣ್ಣು ಹಾಕಿದ ನಂತರ ಇನ್ನೂ ಸ್ವಲ್ಪ ಕುದಿ ಬರಲಿಕ್ಕೆ ಬಿಟ್ಟು ನಂತರ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀವಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುವಿ ಕುದೀಲಿಕ್ಕೆ ಬಿಡಬೇಕು. ಇದು ಸಾಂಬಾರು ಅಲ್ಲ, ಪಲ್ಯನೂ ಅಲ್ಲ, ಹಾಗೇನೆ ದಾಲ್ ಥರ ಬರುತ್ತಲ್ಲ, ಸೊ ಅದು ಕೂಡ ಅಲ್ಲ. ಯಾವುದಕ್ಕೆ ಬೇಕಾದರೂ ನೀವು ಕಾಂಬಿನೇಷನಾಗಿ ಮಾಡ್ಕೊಬೋದು. ಮುದ್ದೆ, ರೈಸ್ ಅಥವಾ ಚಪಾತಿ, ರೊಟ್ಟಿ, ದೋಸೆ, ಪೂರಿ, ಈ ಥರ ಯಾವುದಕ್ಕಾದ್ರೂ ಕೂಡ ನೀವು ಹಾಕೊಂಡು ಊಟ ಮಾಡಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಬಟ್ ನನಗೆ ಗೊತ್ತಿರಲಿಲ್ಲ ಈ ಥರನೂ ಮಾಡ್ಬೋದು ಅಂತ. ಅದ್ರ ಘಮ ಮಾತ್ರ ತುಂಬ ಮನೆಯೆಲ್ಲ ಆವರಿಸ್ಕೊಂಡ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ನೋಡಿ ಫ್ರೆಂಡ್ಸ್, ನಿಮ್ಮ ಕಡೆ ಏನಾದರೂ ಕೆಸದ ಎಲೆ ಸಿಕ್ಕಿದ್ರೆ ಸೊ ಈ ಥರ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಷ್ಟು ಟೇಸ್ಟಾಗಿ ಬಂದಿದೆ ಅಂತ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅಜ್ಜಿ ಮಾಡಿದ ಅಡುಗೆ ಹೇಗಿದೆ ಅನ್ನೋದನ್ನ ನಾವು ಊಟ ಮಾಡಿದ ಮೇಲೆ ಗೊತ್ತಾಯಿತು ಅದ್ರ ಟೇಸ್ಟ್ ಸೂಪರ್ ಅಂತ. ಸೊ ಅಜ್ಜಿಗೆ ಒಂದು thanks ಹೇಳ್ತೀನಿ, ಯಾಕಂದರೆ ಈ ಥರ ಒಂದು ರೆಸಿಪಿನ ತೋರಿಸ್ಕೊಟ್ಟಿದ್ದಕ್ಕೆ ಕೆಸದಿಂದ. Thank you so much ಅಜ್ಜಿ.